ಎಲ್ಲರಿಗೂ ನಮಸ್ಕಾರ. Sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಈ ವಿಡಿಯೋ ಮಾಡಲು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು D A R, C A R ಮತ್ತು C P C physical examination ಡೇಟ್ನ release ಮಾಡಿದ್ದಾರೆ. ಆದರೆ ಇಲ್ಲೊಂದು ಗೊಂದಲ ಒಂದು ಉಂಟಾಗಿದೆ. ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಡಿ ಆರ್ ಬರೆದಿರೋರ್ಗೂ ಮತ್ತು ಸಿವಿಲ್ ಬರೆದಿರೋರ್ಗು ಒಂದೇ ದಿನ physical examination date ಬಂದಿರುವಂಥದ್ದು. ಅಫ್ಕೋರ್ಸ್ ಕೆಲವರೆಲ್ಲ ಸಿ ಪಿ ಸಿಗೆ ಎಲಿಜಿಬಲ್ ಆಗಿಲ್ಲ, ಇನ್ನು ಕೆಲವರು ಡಿ ಆರ್ಗೆ ಎಲಿಜಿಬಲ್ ಆಗಿಲ್ಲ, ಓಕೆ. ಆದರೆ ಎರಡರಲ್ಲೂ ಎಲಿಜಿಬಲ್ ಆಗಿರೋರು, ಎರಡರಲ್ಲೂ ಬಂದಿರೋರು ಒಂದೇ ದಿನ ಬಂದರೆ ಅವರು ಫಿಸಿಕಲ್ ಎಕ್ಸಾಮಿನೇಷನ್ನ ಯಾವ ಥರ ಕ್ಲಿಯರ್ ಮಾಡ್ತಾರೆ? ಇದೇ ಒಂದು ದೊಡ್ಡ ಗೊಂದಲ ಆಗಿದೆ. ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಡೇಟ್ಸ್ ಎಲ್ಲ ನಾನು ರೆಡ್ ರೆಡ್ ಇಂಕಲ್ಲೆಲ್ಲ ನಿಮಗೆ ಮೆನ್ಷನ್ ಮಾಡಿರುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ಮೈಸೂರು ಸಿಟಿನಲ್ಲಿ ಡಿ ಆರ್ಗೆ ಹಾಕಿರುವಂಥದ್ದು ಒಬ್ಬರಿಗೆ ಫಿಸಿಕಲ್ ಲಿಸ್ಟ್ ಬಂದಿದೆ ಅಂದರೆ, ಅದೇ ದಿನ ಬೆಳಗಾವಿ ಸಿಟಿನಲ್ಲಿ ಸಿ ಪಿ ಸಿದು physical examination date ಇದೆ. ಎರಡು ಕಡೆ ಯಾವ ಥರ ಅವರು physical examination date ಮಾಡ್ತಾರೆ? ಸೊ ಇಂಪಾಸಿಬಲ್ ಥಿಂಗ್, ಇಂಪಾಸಿಬಲ್, ಆಗೋದೇ ಇಲ್ಲ. ಎರಡು ಕಡೆ ಹಾಕಿರೋರಿಗೆ ಸೇಮ್ ಥಿಂಗ್, not only ಒಂದು ಕಡೆ ಹೋಗಲಿ, ಎರಡು ದಿನ ಒಂದೇ ಒಂದೇ ದಿನದಲ್ಲಿ ಎರಡು ಕಡೆ ಬಿದ್ದಿದೆ ಅಂದರೆ ಓಕೆ. ಇನ್ನೊಂದು ಏನಂತ ಹೇಳಿದ್ರೆ, ಎಷ್ಟೋ ಜನದ್ದು ಎಂಟನೇ ತಾರೀಕು ಎಂಟನೇ ತಾರೀಕು ಬಿದ್ದಿದ್ರೆ ಒಂಬತ್ತನೇ ತಾರೀಕಿಗೆ ಸಿವಿಲ್ ಬಿದ್ದಿದೆ. ಎಂಟನೇ ತಾರೀಕು ಬಂದು ಡಿ ಆರ್ physical examination ಬಿದ್ದಿದ್ರೆ ಒಂಬತ್ತನೇ ತಾರೀಕು ಬಂದು ಸಿ ಪಿ ಸಿ ಇದೆ. ಒಂದು ದಿನದಲ್ಲಿ ಅವರು ಟ್ರಾವೆಲ್ ಮಾಡಿ ಮತ್ತೆ ವಾಪಸ್ ಬಂದು ಮತ್ತೆ physical examination ತುಂಬಾ ತುಂಬ ಕಷ್ಟ ಆಗುತ್ತಿದು. ಫಾರ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಒಬ್ಬರು ಬಂದು ಬೆಳಗಾವಿನಲ್ಲಿ ಸಿ ಪಿ ಸಿನ ಬರೆದಿರುವಂಥದ್ದು, ಅವ್ರಿಗೆ physical examination date B ಬಿದ್ದಿರುತ್ತೆ. ಅವರೇ ಬಂದು ಬೆಂಗಳೂರಲ್ಲಿ ಡಿ ಆರ್ ಬರೆದಿರ್ತಾರೆ. ಸೊ ಒಂದೇ ಒಂದು ದಿನ ಡೇಟ್ ಸಿಗುತ್ತೆ, ಒಂದಿನ ಟೈಮ್ ಸಿಗುತ್ತೆ. ಆ ಒಂದೇ ಒಂದು ದಿನ ಟೈಮಲ್ಲಿ ಹೇಗೆ ಪಿಕಪ್ ಮಾಡ್ತಾರೆ ಅಲ್ಲಿಂದ ಬಂದು ಮತ್ತೆ ವಾಪಸ್ ಹೋಗಿ ಮತ್ತೆ ಬಂದು? So it is a impossible thing ಆಗುತ್ತೆ. ಸೊ ಈ ವಿಡಿಯೋ ಮಾಡಲು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಇದನ್ನು ಈ ಒಂದು ವಿಡಿಯೋನ ಅಥವಾ ನಿಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಸಲ್ಲಿ, ನಿಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಸ್ನಲ್ಲಿ, ವಾಟ್ಸಪ್ ಗ್ರೂಪ್ಸ್ನಲ್ಲಿ, ಫೇಸ್ಬುಕ್ಕಲ್ಲಿ, ಎಸ್ಪೆಷಲಿ ಇನ್ ಟ್ವಿಟರ್, ಆದಷ್ಟು ಹೇಳ್ತಾ ಇದ್ದೀನಿ, ನೀವು ಈ ಒಂದು ಸ್ಕ್ರೀನ್ಶಾಟ್ಸ್ನಾದರೂ ತಗೊಳ್ಳಿ, ಇಲ್ಲದೆ ಹೋದರೆ ಈ ಒಂದು ಮೆಸೇಜ್ನ ದಯವಿಟ್ಟು ಏನೊಂದು ಡಿಪಾರ್ಟ್ಮೆಂಟ್ ಏನಿದೆಯೋ ಅವ್ರಿಗೆ ತಲುಪಿಸಿ. ಅಟ್ಲೀಸ್ಟ್ ಏನು ಅಂತ ಹೇಳಿದ್ರೆ ಒಂದು ಮುಂದೂಡಿಕೆಗೆ ಅಟ್ಲೀಸ್ಟ್ ಒಂದು ಫೈವ್ ಡೇಸ್, ಅಟ್ಲೀಸ್ಟ್ ಒಂದು ಸೆವೆನ್ ಡೇಸ್. ಯಾಕಂದರೆ ತುಂಬ ಇಂಪಾಸಿಬಲ್ ಥಿಂಗ್ ಆಗಿಬಿಡುತ್ತೆ, ಎರಡೂ ಒಂದೇ ದಿನ ಬಿದ್ದಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮೈಸೂರ್ದ ಒಂದೇ ಇದೆ, ಇದಾದ ನಂತರ ಬೆಂಗಳೂರು ರೈಲ್ವೇಸ್ ಒಂದೇ ದಿನ ಬಿದ್ದಿರುತ್ತೆ. ಹೇಗೆ ಹೇಗೆ ಪಾಸಿಬಲ್ ಆಗಿರುತ್ತೆ? ಸೊ ಇಂಪಾಸಿಬಲ್ ಥಿಂಗ್ಸ್ ಅವೆಲ್ಲ, ಇಂಪಾಸಿಬಲ್ ಟಾಸ್ಕ್ ಆಗುತ್ತೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಟ್ವಿಟರ್ ಅಭಿಯಾನನ ಮಾಡಿ, ಡಿಪಾರ್ಟ್ಮೆಂಟ್ಗೆ ತಲುಪೋ ಥರ ಮಾಡಿ.
ತುಂಬ ಜನಕ್ಕೆ ಅನ್ಯಾಯ ಆಗುತ್ತೆ ಈ ಒಂದು ಡೇಟ್ಸ್ ಬಿಟ್ಟಿರೋದ್ರಿಂದ. ಸೊ ಬೇಗ ಮಾಡಿದ್ದಾರೆ, hats off to the department, ತುಂಬ ಬೇಗ ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಬಟ್ the thing is ಒಂದೇ ದಿನ ಬಿದ್ದಿದೆ, ಇಲ್ಲಾಂದರೆ ತುಂಬ ಕಡಿಮೆ ಸಮಯದಲ್ಲಿ ಎರಡನ್ನೂ ಮಾಡಬೇಕಂದ್ರೆ it's impossible thing. So ಆದಷ್ಟು ಹೇಳ್ತಾ ಇದ್ದೀನಿ, ನೀವು ಈ ಒಂದು ಮೆಸೇಜ್ನ ದಯವಿಟ್ಟು ಡಿಪಾರ್ಟ್ಮೆಂಟ್ಗೆ ತಲುಪಿಸೋ ಥರ ಮಾಡಿ, ಒಂದು ಅಭಿಯಾನನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ Sparsha academy ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ಸ್ ಇದೆ, Sparsha academy ಮತ್ತು ಟಾರ್ಗೆಟ್ ಕೆ ಎಸ್ ಅಂತ. ಸೊ ಅದರಲ್ಲಿ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್. ನೀವು ಆದಷ್ಟು ಈ ಒಂದು ಮೆಸೇಜ್ನ ಡಿಪಾರ್ಟ್ಮೆಂಟ್ಗೆ ತಲುಪೋ ಥರ ಮಾಡಿ ಅಂತ ಹೇಳ್ತಾ ಒಳ್ಳೆಯದಾಗಲಿ. Thank you. Jai Hind, Jai Karnataka ಮಾತೆ. ಧನ್ಯವಾದಗಳು.